ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕೆಳಬೆನ್ನುನೋವು, ಸೊಂಟ ನೋವು, ಸಯಾಟಿಕನೋವಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಐದು ಕಲರ್ ಬೇಕು, ಐದು ಕಲರ್ ಸ್ಕೆಚ್ ಪೆನ್ ಬೇಕು. ಐದು ಕಲರ್ ಸ್ಕೆಚ್ ಪೆನ್ನಿಂದ ಮಾಡ ಪರಿಹಾರ ಮಾಡ್ಬೋದು. ಒಂದು purple, red, yellow, pink, sky sky blue. ಐದು ಕಲರಿಂದ ಅದನ್ನು ಪರಿಹಾರ ಮಾಡೋದು. ಮೊದಲನೇದಾಗಿ ಪರ್ಪಲ್ಲು. ಪರ್ಪಲ್ಲು ನಿಮ್ಮ ಎಡ ಎಡಗೈಯ ಇಲ್ಲಿ ಹಸ್ತದ ಹಿಂಭಾಗ ಇಲ್ಲಿ ಬರುತ್ತೆ ಒಂದು ಲೈನ್. ಈ ಒಂದು ಲೈನ್ ಎಳೆದು ಇಲ್ಲಿ ಕಿಡ್ನಿ ಬರುತ್ತೆ, ಇಲ್ಲಿ ಡಾಟ್ ಇಡ್ಬೇಕು ಈ ರೀತಿ. ಇದು ಪರ್ಪಲ್ ಹಾಕ್ಬೇಕು. ಇನ್ನೊಂದು ಅದೇ ನಿಮ್ಮ ಎಡಗೈ ಎಡಗೈಯ ನಿಮ್ಮ ಎಡ ಬಲಗಾಲು ನೋವಿದ್ರೆ ನಿಮ್ಮ ಎಡಗೈ ಉಂಗುರದ ಬೆರಳ ಹಿಂದಗಡೆ ಒಂದು ಲೈನು ಸ್ಕೈ ಬ್ಲೂ ಹಾಕ್ಬೇಕು. ಅದರ ಪಕ್ಕದಲ್ಲಿ ಒಂದು ಲೈನು ರೆಡ್, ಇದು ಈ ರೀತಿ ಹಾಕ್ಬೇಕು. ಅದೇ ನಿಮ್ಮ ಬಲಗಾಲು ಬಲಗಾಲು ನೋವಿದ್ರೆ ಮಧ್ಯ ಬೆರಳಿಗೆ ಹಿಂದಗಡೆ ಒಂದು ಲೈನ್ ರೆಡ್ಡು, ಒಂದು ಲೈನು ಸ್ಕೈ ಬ್ಲೂ ಈ ರೀತಿ ಹಾಕ್ಬೇಕು. ಅದೇ ರೀತಿ ನಿಮ್ಮ ಎಡಗಾಲು ಎಡಗಾಲಿಗೆ ಬುಡ, ಇದು ಬುಡ ಉಂಗುರದ ಬೆರಳು ಬುಡಕ್ಕೆ ಸ್ಕೈ ಬ್ಲೂ ರೌಂಡ್ ಹಾಕ್ಬೇಕು ಸುತ್ತ. ಅದ್ರ ಮೇಲ್ಗಡೆ ರೆಡ್ ಹಾಕ್ಬೇಕು, ಈ ರೀತಿ ರೆಡ್ ಹಾಕ್ಬೇಕು, ರೆಡ್ಡು. ಅದ್ರ ಮೇಲ್ಗಡೆ ಪರ್ಪಲ್. ಈ ಮೂರು ಕಲರ್ ಹಾಕ್ಬೇಕು ಈ ಬೆರಳಿಗೆ ಮಾತ್ರ, ಉಂಗುರದ ಬೆರಳಿಗೆ ಹಾಕ್ಬೇಕು. ಅದೇ ರೀತಿ ನಿಮ್ಮ ಉಂಗುರದ ಬೆರಳು ಉಂಗುರದ ಕೆಳಗಡೆ ಸ್ಕೈ ಬ್ಲೂ ಕಲರ್ ಈ ಥರ ಹಚ್ಬೇಕು. ಈ ಮಧ್ಯ ಬೆರಳಿಗೆ ಪಿಂಕ್, ಮಧ್ಯ ಮಧ್ಯ ಬೆರಳು ಉಂಗುರದ ಕೆಳಗೆ ಪಿಂಕ್ ಹಚ್ಬೇಕು. ಇದು ಇಷ್ಟಾಯ್ತು. ಅದೇ ನಿಮ್ಮ ಉಂಗುರದ ಬೆರಳು ಉಂಗುರದ ಬೆರಳು ಬುಡದಲ್ಲಿ ಈ ಥರ ಬುಡದಲ್ಲಿ ಯೆಲ್ಲೋ ಕಲರಿಂದ ನಂಬರ್ ಫೈವ್ ಅನ್ನು ಬರಿಬೇಕು. ಇಲ್ಲಿ ಇಲ್ಲಿ ನಂಬರ್ ಫೈವ್ ಇಲ್ಲಿ ಈ ರೀತಿ ಇಲ್ಲಿ ಬುಡದಲ್ಲಿ ನಂಬರ್ ಫೈವ್ ಯೆಲ್ಲೋ ಅಂತ ಬರಿಬೇಕು. ಅದೇ ನಿಮ್ಮ ಬಲಗೈ ತೋರುಬೆರಳು ಬುಡಕ್ಕೆ ಬುಡದಲ್ಲಿ number five number five yellow yellow ಕಲರಲ್ಲಿ ಬರಬೇಕು, ನಂಬರ್ ಫೈವ್ ಯೆಲ್ಲೋ ಬರಬೇಕು. ಅದಕ್ಕೊಂದು ಪಾಯಿಂಟ್ ಇದೆ, ಗಾಲ್ ಬ್ಲಾಡರ್ ತರ್ಟಿ ತ್ರೀ ಅಂತ ಒಂದು ಪಾಯಿಂಟ್ ಬರುತ್ತೆ ಇಲ್ಲಿ ಇಲ್ಲಿ ನೋಡಿ, gall bladder twenty three, gall bladder twenty three ಅಂತ ಒಂದು ಪಾಯಿಂಟ್ ಬರುತ್ತೆ ಇಲ್ಲಿ. ಇಲ್ಲಿ ಇದೆ, ಇದು ಸ್ವಲ್ಪ ಕಾಣಲ್ಲ, ಕರೆಕ್ಟಾಗಿ ಸರಿಯಾಗಿ ಕಾಣಿಸಲ್ಲ. ಇಲ್ಲಿ ಮಧ್ಯ ಬರುತ್ತೆ, ಇಲ್ಲಿ ಇಲ್ಲಿ ಮಧ್ಯ ಬೆರಳ ಮಧ್ಯ ಜಾಯಿಂಟ್ ಹಿಂದ್ಗಡೆ, ಬೆರಳು ಹಿಂದ್ಗಡೆ ಈ ಮಧ್ಯ ಜಾಯಿಂಟಲ್ಲಿ ಗಾಲ್ ಬ್ಲಾಡರ್ ಬರುತ್ತೆ. ಅಲ್ಲಿ ಒಂದು ಪಾಯಿಂಟ್ ಬರ್ತದೆ, ಗಾಲ್ ಬ್ಲಾಡರ್ ತರ್ಟಿ ತ್ರೀ ಅಂತ. ಅದಕ್ಕೆ ಒಂದು ಮೆಂತ್ಯಕಾಳು ಕಟ್ಟಬೇಕು. ಮೆಂತ್ಯಕಾಳಲ್ಲ, ಗಾ ಇದು ಕಾಳು ಮೆಣಸು, ಕಾಳು ಮೆಣಸು ಇಟ್ಟು ಈ ಥರ ಒಂದು ಕಾಳು ಮೆಣಸು ತಗೊಂಡು ಈ ಥರ ಕಾಳು ಮೆಣಸು ಮಾಡಿ ಆ ಜೈಂಟಿಗೆ ಎರಡು ಕೈಯ ಜೈಂಟಿಗೆ ಕಟ್ಟಬೇಕು ಈ ರೀತಿ. ಇಲ್ಲಿ ಎರಡು ಎರಡು ಮಧ್ಯ ಬೆರಳ ಈ ಜೈಂಟಿಗೆ, ಹಿಂದ್ಗಡೆ ಈ ಜೈಂಟಿಗೆ ಈ ಥರ ಈ ಥರ ಎರಡು ಎರಡು ಕೈಗೆ ಹಾಕ್ಬೇಕು, ಎರಡು ಕೈಗೂ ಈ ಥರ ಈ ಥರ ನೈಟ್ ನೈಟ್ ಕಟ್ಟಿ ಬೆಳಗ್ಗೆ ತೆಗಿಬೇಕು. ಇದೊಂದು ವಾರ ಮಾಡ್ಬೇಕು ಈ ಥರ ಈ ಜೈಂಟಿಗೆ. ಗಾಲ್ ಬ್ಲಾಡರ್ ತರ್ಟಿ ತ್ರೀ ಅಂತ ಪಾಯಿಂಟ್ ಬರುತ್ತೆ ಇಲ್ಲಿ. ಅಲ್ಲಿ ಒಂದು ಕಾಳು ಮೆಣಸು ಇಟ್ಟು ಈ ಥರ ಗಮ್ ಟೈಮ್ ಬಡಿಸ್ಬೇಕು. ನೈಟ್ ಕಟ್ಟಿ ಬೆಳಗ್ಗೆ ತೆಗಿಬೇಕು. ಇದೊಂದು ವಾರ ಮಾಡಿ. ಅದೇ ರೀತಿ ಒಂದು ಕೋಡ್ ಇದೆ, ಮ್ಯಾಜಿಕಲ್ ಕೋಡು. ಅದು ನಿಮ್ಮ ಬ್ಲೂ ಕಲರ್ ಪೆನ್ನಲ್ಲಿ ಈ ರಿಸ್ಟ್ ಹತ್ರ, ಎಡಗೈ ರಿಸ್ಟ್ ಹತ್ರ ಆ ನಂಬರ್ ಇಲ್ಲಿ ಬರೀಬೇಕು. ಬ್ಲೂ ಕಲರ್ ಪೆನ್ನಲ್ಲಿ nine six one seven eight nine four, nine six one seven eight nine four ಅಂತ ಇದನ್ನ ಇಲ್ಲಿ ದಿನ ಬರಿಬೇಕು. ಡೈಲಿ ದಿನ ಒಂದು ಒಂದು ಟೈಮ್ ಬರೆದು, ಎರಡು ಟೈಮ್ ಬರ ಬರೀ, ಒಂದು ಟೈಮ್ ಬರ ಬರೀ, ಪರವಾಗಿಲ್ಲ. ಎರಡು ಟೈಮ್ ಬರೆದು ಒಳ್ಳೆ ಒಳ್ಳೆಯದು. Nine six one seven eight nine four ಅಂತ ಬರೆದು ಇದನ್ನು ಇಪ್ಪತ್ತೊಂದು ದಿನ ಬರೀಬೇಕು. ಇದು ಸೈಟಿಕ ನೋವನ್ನು ಕಡಿಮೆ ಮಾಡುತ್ತೆ, ಪೇಯ್ನ್ ಎಲ್ಲ ಪೂರ್ತಿ ಕ್ಲೀನ್ ಮಾಡುತ್ತೆ. ಟ್ವೆಂಟಿ ಒನ್ ಡೇಸ್ ಬರೆದು ಪೂರ್ತಿ ಸೈಟಿಕ್ ಪೇಯ್ನೇ ಇರಲ್ಲ. ಅದೇ ರೀತಿ ಅದಕ್ಕೆ ಎರಡು ಮುದ್ರೆ ಇದೆ. ಒಂದು ವಾಯು ಮುದ್ರೆ. ಈ ವಾಯು ಮುದ್ರೆ ಈ ಥರ ಮಾಡ್ಬೇಕು. ನಿಮ್ಮ ತೋರು ಬೆರಳನ್ನು ಹೆಬ್ಬೆರಳು ಬುಡದಲ್ಲಿ ಹಿಂಗಿಡ್ಬೇಕು, ಈ ಥರ ಫೋಲ್ಡ್ ಮಾಡಿ ಉಳಿದ ಬೆರಳು ನೇರ ಮಾಡ್ಬೇಕು. ಈ ರೀತಿ ಈ ಥರ ನೇರ ಮಾಡಬೇಕು. ಇದು ಹತ್ತು ನಿಮಿಷ ಮಾಡ್ಬೇಕು. ಇದು ವಾಯು ಮುದ್ರೆ. ಇದ್ರ ಜೊತೆ ಇನ್ನೊಂದು ಅಧೋಮುಖ ಮುದ್ರೆ ಅಂತ, ಬೆನ್ನುವಿಗೆ ಅಧೋಮುಖ ಮುದ್ರೆ ಅಂದರೆ ಎಲ್ಲ ಕೈ ಬೆರಳು ಮುಟ್ಟಿ ಕಟ್ಟಿ ಈ ಥರ ಹಿಂಗೆ ಜಾಯಿಂಟ್ ಮಾಡಿ ಈ ಥರ ಹಿಂಗೆ ಇರ್ಕೋಬೇಕು. ಹಿಂಗೆ ಹಿಂಗೆ ಬೆನ್ನು ಹಿಂದ್ಗಡೆ ಬರಬೇಕು ಈ ಥರ. ಇದು ಹತ್ತು ನಿಮಿಷ ವಾಯು ಮುದ್ರೆ ಹತ್ತು ನಿಮಿಷ, ಇದು ಅಧೋಮುಖ ಮುದ್ರೆ ಹತ್ತು ನಿಮಿಷ ಮಾಡಿದ್ರೆ ಬೆನ್ನು ಕಡಿಮೆ ಆಗುತ್ತೆ. ಅದೇ ರೀತಿ ಸೊಂಟ ನೋವಿಗೆ ಇಲ್ಲಿ ಬರೋದು ನಂಬರ್ ಇದೆ, ಫೋರ್ ನಂಬರ್ ತೋರ್ಬೆರಳು ಸೊಂಟ ನೋವಿಗೆ ನಂಬರ್ ಫೈವ್ ಇಲ್ಲಿ ತೋರ್ಬೆರಳು, ನಿಮ್ಮ ಬಲಗೈ ತೋರ್ಬೆರಳು ಬುಡದಲ್ಲಿ ಹಾಕಬೇಕು. ನಂಬರ್ ಒಂದು ಬಿಳಿ ಪೇಪರಲ್ಲಿ ಈ ಥರ ಒಂದು ಬಿಳಿ ಎ ಫೋರ್ ಶೀಟಲ್ಲಿ, ಎ ಫೋರ್ ಶೀಟ್ ತಗೊಂಡು ಈ ಥರ ಪೇಪರಲ್ಲಿ number six number six red, number six red ಈ ಥರ ನಂಬರ್ ಸಿಕ್ಸು ಈ ಥರ ಬರಿಬೇಕು. ನಂಬರ್ ಸಿಕ್ಸ್ನ ಬರಿಬೇಕು. ಇದು ಇಲ್ಲಿ ಉಲ್ಟಾ ಕಾಣುತ್ತೆ. ನಂಬರ್ ಸಿಕ್ಸು ನಂಬರ್ ಸಿಕ್ಸ್ನ ರೆಡ್ ಒಂದು ವೈಟ್ ಶೀಟಲ್ಲಿ ನಂಬರ್ ಸಿಕ್ಸ್ ಅಂತ ರೆಡ್ಡಲ್ಲಿ ಬರೆದು ನೀವು ಮಲಗುವ ಕೋಣೆಯಲ್ಲಿ ಗೋಡೆಗೆ ಅಂಟಿಸ್ಬೇಕು. ಇಲ್ಲಾಂದ್ರೆ ಗೋಡೆಗೆ ಅಂಟಿಸಲ್ಲ ಅಂದರೆ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ನಂಬರ್ ಸಿಕ್ಸ್ ರೆಡ್ನ ಒಂದು ತಿಂಗಳು ಹಾಕೊಂಡ್ರೆ ಇದೆಲ್ಲ ಪೇನು, ಸೊಂಟ ನೋವು, ಬೆನ್ನು ನೋವು, ಸೈಟಿಕ್ ಪೇನು ಎಲ್ಲ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.